ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ತನ್ನ ಕಾರಿಗೆ ಡಿಕ್ಕಿ ಹೊಡೆದು ತಪ್ಪಿಸಿಕೊಂಡು ಮುಂದೆ ಬಂದ ಕಾರನ್ನು ಹಿಡಿಯಬೇಕೆಂದು ವೇಗವಾಗಿ ಡ್ರೈವ್ ಮಾಡಿಕೊಂಡು ಬಂದ ಅಭಿರಾಮ್ ಆ ಕಾರನ್ನು ಅಡ್ಡಗಟ್ಟಿ ನಿಂತಿದ್ದ. ಅದರಲ್ಲಿರುವುದು ಹುಡುಗ ಎಂದುಕೊಂಡು ಬಾರೋ ಹೊರಗೆ ಎಂದವನ ಧ್ವನಿಗೆ ಕೆಳಗಿಳಿದಳು ಸುಂದರಿಯೊಬ್ಬಳು. ಕಪ್ಪು ಬಣ್ಣದ ಮೀಡಿಗೆ ಹಳದಿ ಬಣ್ಣದ ಟಾಪ್ ಹಾಕಿದ್ದಳು. ಕಿವಿಯಲ್ಲಿ ಜೋತು ಬಿದ್ದ ಇಯರಿಂಗ್, ಗಾಳಿಗೆ ಹಾರಾಡಲು ಬಿಟ್ಟ ಕೂದಲು, ಬಿಳಿ ಬಣ್ಣದ ಶೂ ತೊಟ್ಟಿದ್ದಳು. ಕಂಗಳು ಕೋಪವನ್ನೇ ಉಗುಳುತ್ತಿದ್ದವು. ಬೆಳ್ಳನೆಯ ಮುದ್ದಾದ ಮೊಗ ಬಿಗಿದಿತ್ತು ಕೋಪಕ್ಕೆ. ತುಟಿಗಳು ಅವನ ಮೇಲೆ ರೇಗಾಡಲು ಕಾಯುತ್ತಿದ್ದವು. ಕಾರಿನಿಂದ ಕೆಳಗಿಳಿದು ಡೋರನ್ನು ರಪ್ಪೆಂದು ಜೋರಾಗಿ ಮುಚ್ಚಿದಳು. ಅವಳನ್ನೇ ನೋಡಿದ ಅಭಿ ಕೋಪದಿಂದ. ತಾನೇನೂ ಮಾಡದಿದ್ದರೂ ತನ್ನ ಕಾರಿಗೆ ಡಿಕ್ಕಿ ಹೊಡೆದು ತಪ್ಪಿಸಿಕೊಂಡು ಬಂದಿದ್ದರಿಂದ ಕೋಪ ಬಂದಿತ್ತವನಿಗೆ. ಹುಡುಗ ಎಂದುಕೊಂಡವನಿಗೆ ಹುಡುಗಿ ಕೆಳಗಿಳಿದಾಗ ಅಚ್ಚರಿಯಾದದ್ದು ನಿಜ. ಹಾಗೆಂದು ಕೋಪ ತಣ್ಣಗಾಗಲಿಲ್ಲ. ಅವನ ಮುಂದೆ ನಡೆದು ಬಂದವಳು, ಯಾರೋ ನೀನು, ನನ್ನ ಕಾರಿಗೆ ಅಡ್ಡ ಬರ್ತೀಯಾ? ರೇಗಿದಳು ಅವನನ್ನೇ ನೋಡುತ್ತಾ. ಹಲೋ ಮೇಡಂ, ಕಣ್ಣು ಕಾಣೋದಿಲ್ವಾ ನಿಮಗೆ? ನನ್ನ ಕಾರಿಗೆ ಮೊದಲು ಅಡ್ಡ ಬಂದಿದ್ದು ನೀವು. ಮರ್ಯಾದೆ ಕೊಟ್ಟೇ ಮಾತನಾಡಿಸುತ್ತಿದ್ದ. ಈಗ ನನ್ನ ಕಾರಿಗೆ ಅಡ್ಡ ಹಾಕಿ ನಿಂತಿರೋದು ನೀನಾ ನಾನಾ? ಜಂಬ, ಅಹಂ ಅವಳ ಮಾತುಗಳಲ್ಲಿ, ಮೊಗದಲ್ಲಿ. ಮೊದಲು ನನ್ನ ಕಾರಿಗೆ ಡಿಕ್ಕಿ ಹೊಡೆದು ಡ್ಯಾಮೇಜ್ ಮಾಡಿರೋದು ನೀವು. ತಪ್ಪು ಮಾಡಿರೋದಲ್ಲದೆ ನನಗೇ ಜೋರು ಮಾಡ್ತೀರಾ? ಜೋರಾಯಿತು ಅವನ ಧ್ವನಿ. ಡ್ಯಾಮೇಜ್ ತಾನೇ, ಅದು ರಿಪೇರಿಗೆ ಎಷ್ಟಾಗುತ್ತೆ ಹೇಳು, ಅದಕ್ಕಿಂತ ಡಬಲ್ ಕೊಡ್ತೀನಿ, ತಗೊಂಡು ಹೋಗ್ತಿರು. ಸೊಕ್ಕಿನಿಂದ ಎಂದವಳ ಮಾತು ಸಹಿಸುವನೇ ಅಭಿ? ಅವ ತುಸು ಮೌನಿ ಅಷ್ಟೆ. ಹಾಗೆಂದ ಮಾತ್ರಕ್ಕೆ ತಾಳ್ಮೆಯ ಮೂರ್ತಿಯಂತೂ ಅಲ್ಲವೇ ಅಲ್ಲ. ನಾನು ನಿನ್ನ ಹತ್ರ ಹಣ ಕೇಳ್ತಿಲ್ಲ ಇಲ್ಲಿ. ತಪ್ಪು ಮಾಡಿದ್ದಲ್ಲದೆ ನನಗೆ ಜೋರು ಮಾಡ್ತಿದ್ಯಾ? How dare you? ಅವನ ಮಾತಿನ ಧಾಟಿಯೂ ಬದಲಾಯಿತು ಅವಳ ಅಹಂ ನೋಡಿ. ಮೊದಲೇ ಕೋಪದಲ್ಲಿದ್ದವಳು ಅವನ ಮಾತಿಗೆ ಇನ್ನೂ ಕೋಪಗೊಂಡು ಏಯ್ ಎಂದಳು ಅವನಿಗೆ ಕೈಬೆರಳು ತೋರಿಸುತ್ತಾ. ಅವಳು ಮುಂದೆ ಮಾತನಾಡಲು ಉಸಿರೆತ್ತುವಷ್ಟರಲ್ಲಿ ಏಯ್ ಎಂದ ಅಭಿ. ಅವನ ಧ್ವನಿ ಗುಡುಗಿದಂತಾಯಿತು ಅವಳಿಗೆ. ನನಗೇ ಬೆರಳು ತೋರಿಸಿ ಮಾತಾಡ್ತಿದ್ಯಾ ನೀನು? ತಪ್ಪು ಮಾಡಿ ಕ್ಷಮೆ ಕೇಳಿದವ್ರಿಗೆ ಗೌರವ ಕೊಡ್ತೀನಿ ನಾನು. ಅದೇ ತಪ್ಪು ಮಾಡಿ ಹೀಗೆ ಜಂಬ ತೋರ್ಸೋದಕ್ಕೆ ನಿಂತ್ಕೊಂಡ್ರೆ ಎಂದವ ಮುಂದೆ ಹೇಳಲಿಲ್ಲ ಏನು ಮಾಡುವನೆಂದು.
ನಾನು ಜಂಬ ತೋರಿಸ್ತಿದ್ದೀನಾ? ಏನು ಮಾಡ್ತೀಯಾ ಹಾಗಾದರೆ? ಚೂರು ಧೈರ್ಯಗೆಡದೆ ಕೇಳಿದಳು. ಸೊಂಟ ಮುರೀತೀನಿ ಎಂದನವ ಅವಳು ಹುಡುಗಿ ಎಂಬುದನ್ನು ಲೆಕ್ಕಿಸದೆ. ಭಾರ್ಗವ್ರವರ ಅಚ್ಚವನು. ಚೂರಾದರೂ ಅಹಂ ಇವನಿಗೂ ಇರಲೇಬೇಕಲ್ಲ. ತಪ್ಪು ಮಾಡದಿದ್ದಾಗ ತಿರುಗಿ ಬಿದ್ದವರ ಎದೆ ಸೀಳುವ ಧೈರ್ಯ ಇವನಿಗಿತ್ತು ಭಾರ್ಗವರಂತೆ. ವಾಟ್? ನನ್ನ ಸೊಂಟ ಮುರೀತೀಯಾ ನೀನು? ಅದೆಷ್ಟು ಕೊಬ್ಬು ನಿನಗೆ? ಜಗಳಕ್ಕೇ ನಿಂತಳವಳು. ಅವಳ ಹೊಳೆಯುವ ಕಂಗಳು ಅವನನ್ನು ತೀಕ್ಷ್ಣವಾಗಿ ನೋಡುತ್ತಿದ್ದವು. ತೂಕಕ್ಕೆ ಹಾಕಿಲ್ಲ ನಾನಿನ್ನೂ. ಆದರೆ ತುಂಬಾನೇ ಕೊಬ್ಬಿದೆ ನನಗೆ, ಒಪ್ಕೋತೀನಿ ಎಂದವ ಅವಳ ಜಂಬ ನೋಡಿ ತಿರುಗಿ ಬಿದ್ದ. ಯು ಎಂದಳು ಹಲ್ಲು ಕಡಿಯುತ್ತಾ ಅವನ ಮೊಂಡುತನ ನೋಡಿ. ಎಸ್ I am ಎಂದ ಅವಳ ಮಾತು ಪೂರ್ತಿ ಮಾಡು ಎಂಬಂತೆ. ಯಾರೋ ನೀನು? ನಿನ್ನ ಅಡ್ರೆಸ್ ಹೇಳು ಸಾಕು. ನಾಳೆಯಿಂದ ನೀನು ಈ ಊರಲ್ಲಿರಬಾರದು, ಹಾಗೆ ಮಾಡ್ತೀನಿ ಬೆದರಿಕೆ ಹಾಕಿದಳು. ಓ ಹೌದಾ, ಹಾಗಾದರೆ ಬರೆದಿಟ್ಕೊ. ಅಭಿರಾಮ್ ಭಾರ್ಗವ್ ಶರ್ಮಾ ನಾನು. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾರ ಮಗ. ಮನೆ ಅಡ್ರೆಸ್ ಹೇಳೋ ಅಗತ್ಯ ಏನಿಲ್ಲ, ಅದನ್ನು ಯಾರೇ ಕೇಳಿದರೂ ಹೇಳ್ತಾರೆ. ಆ್ಯಂಡ್ ಹಾಂ, ಅದೇನೋ ದುಡ್ಡು ಕೊಡ್ತೀನಿ ಅಂದೆ ಅಲ್ವಾ ಆಗಲೇ, ಅದನ್ನು ನೀನೇ ಇಟ್ಕೋ. ಯಾಕಂದರೆ ಎಂದವ ಮುಂದೆ ಕಾರಣ ಹೇಳದೆ ತನ್ನ ಕಾರಿನ ಬಳಿ ನಡೆದ. ನೋಡ್ತಿರು ಏನು ಮಾಡ್ತೀನಿ ಅಂತ ನಿನ್ನನ್ನು ಚೀರಿದಳು ಕೋಪದಲ್ಲಿ ಅವ ಹೋಗುವುದನ್ನೇ ನೋಡುತ್ತಾ. ಅವ ಏನೊಂದೂ ಉತ್ತರಿಸದೆ ಕಾರ್ ಹತ್ತಿ ಕುಳಿತು ಸ್ಟಾರ್ಟ್ ಮಾಡಿದವನೇ ನಿಧಾನವಾಗಿಯೇ ಮುಂದೆ ಬಂದು ಬೇಕೆಂದೇ ಅವಳ ಕಾರಿಗೆ ಡಿಕ್ಕಿ ಹೊಡೆದ. ಮುಂದಿನ ಲೈಟಿಗೆ ಕಾರ್ ಬಡಿದು ಪುಡಿಪುಡಿಯಾಯಿತು. ಏಯ್ ಈಡಿಯಟ್ ಚೀರಿದಳು ಕೋಪದಲ್ಲಿ ಅವನನ್ನೇ ನೋಡುತ್ತಾ. ಕಿಟಕಿಯಲ್ಲಿ ಅವಳತ್ತ ನೋಡಿದ ಅಭಿ, ಈಗ ಗೊತ್ತಾಯ್ತಾ ಆ ಹಣ ಯಾಕೆ ಇಟ್ಕೋ ಅಂತ ಹೇಳಿದೆ ಅನ್ನೋದು? ರಿಪೇರಿ ಮಾಡಿಸು, ಓಕೆ? ಅಷ್ಟೇ ಸೊಕ್ಕಿನಿಂದ ಎಂದವ ಕಾರ್ ತಿರುಗಿಸಿ ನಡೆದು ಬಿಟ್ಟ. ಡ್ಯಾಮಿಟ್ ಎಂದು ಕೋಪದಿಂದ ಕಾಲನ್ನು ನೆಲಕ್ಕಪ್ಪಳಿಸಿದವಳೇ ಕಾರ್ ಹತ್ತಿ ಹೋದಳು ಅಲ್ಲಿಂದ. ಅವಳು ಎದುರಾಗಿದ್ದು ಭಾರ್ಗವ್ ಶರ್ಮಾರ ಮಗ ಅಭಿರಾಮ್ ಭಾರ್ಗವ್ ಶರ್ಮಾನನ್ನು. ಯಾರಾದರೂ ಸೊಕ್ಕು ತೋರಿಸಿದರೆ ಅದಕ್ಕಿಂತ ಎರಡು ಪಟ್ಟು ಹೆಚ್ಚು ಸೊಕ್ಕು ತೋರಿಸುವ ಗುಣ ಅವನ ತಂದೆಯಿಂದ ಅವನಿಗೆ ಬಳುವಳಿಯಾಗಿ ಬಂದಿರುವಂಥದ್ದು. ಅವ ಕಡಿಮೆ ಮಾತನಾಡುವನೆಂದು ಅವನನ್ನು ಹಗುರವಾಗಿ ತೆಗೆದುಕೊಂಡರೆ ಅವರು ಮೂರ್ಖರೇ. ಡಿನ್ನರ್ಗೆ ಮೆನು ಏನೇನು ರೆಡಿ ಮಾಡಿದ್ದೀಯಾ? ಒಂದೊಂದೇ ಹೇಳು, ನಾನು ನೋಟ್ ಮಾಡ್ಕೋತೀನಿ ಎಂದ ಅಥರ್ವ್ ವೈಭವಿಯ ಮುಂದೆ ಪೆನ್ ಮತ್ತು ಪೇಪರ್ ಹಿಡಿದು ಕುಳಿತಿದ್ದ. ಏನೂ ಯೋಚನೆ ಮಾಡಿಲ್ಲ ಇನ್ನೂ ನಾನು. ಆದರೆ ಅದಕ್ಕೂ ಮೊದಲು ಇಲ್ನೋಡು ಈ ಇನ್ವಿಟೇಷನ್ ಕಾರ್ಡ್ ಹೇಗಿದೆ ಅಂತ ಎನ್ನುತ್ತಾ ತನ್ನ ಲ್ಯಾಪ್ಟಾಪ್ ಅವನತ್ತ ತಿರುಗಿಸಿ ತಾನು ಡಿಸೈನ್ ಮಾಡಿದ್ದನ್ನು ತೋರಿಸಿದಳು. ಹ್ಞೂ ಓಕೆ, ಇಲ್ಲಿ ಮೇಲೆ welcome ಅಂತ ಹಾಕು. ಹಾಗೆ ಕಾರ್ಡ್ನ ತಿಳಿ ನೇರಳೆ ಬಣ್ಣ ಮಾಡಿ ಅಲ್ಲಲ್ಲಿ ಬಿಳಿ ಬಣ್ಣದ ಶೇಡ್ ಕೊಡು ಸಲಹೆ ಕೊಟ್ಟ.
ಓಕೆ ಎಂದವಳು ಅವ ಹೇಳಿದಂತೆ ಮಾಡುತ್ತಾ ಕುಳಿತಳು. Dinner veg or non veg Vaibhu? ಅವಳತ್ತ ನೋಡದೆ ಕೈಯಲ್ಲಿದ್ದ ಪೇಪರ್ ನೋಡುತ್ತಾ ಕೇಳಿದವನಿಗೆ ತಕ್ಷಣ ಪಕ್ಕದಲ್ಲಿದ್ದ ಬುಕ್ ತೆಗೆದು ಎಸೆದು ಬಿಟ್ಟಳು. ಅದು ಅವನೆದೆಗೆ ಬಡಿದು ಬಿದ್ದಿತು. ಅಮ್ಮಾ ಯಾಕೆ ಹೊಡಿತಿದೀಯಾ ಎದೆ ಸವರುತ್ತಾ ಕೇಳಿದ ಅವಳನ್ನೇ ನೋಡುತ್ತಾ. ಯಾಕೆ ಅಂತ ಬೇರೆ ಕೇಳ್ತೀಯಾ? ನನ್ನ ರೆಸ್ಟೋರೆಂಟ್ ಪ್ಯೂರ್ ವೆಜ್, ಅದು ಗೊತ್ತಿದ್ದು ನಾನ್ ವೆಜ್ಜಾ ಅಂತ ಕೇಳ್ತೀಯಾ? ಆ್ಯಂಡ್ ನಾನು ನಿನಗೆ ಎಷ್ಟು ಸರಿ ಹೇಳಿದ್ದೀನಿ ವೈಭವ್ ಅಂತ ಕರಿಬೇಡ, ನನ್ನ ಹೆಸರು ವೈಭವಿ ಅಕ್ಷಯ್ ಕುಮಾರ್ ಎಂದಳು ಒತ್ತಿ ಅವನನ್ನೇ ನೋಡುತ್ತಾ. ಹ್ಞೂ, ನಾನೆಲ್ಲೋ ವೈಭವಿ ಅಥರ್ವ್ ಶರ್ಮಾ ಅಂದ್ಕೊಂಡೆ ಗೊಣಗಿದ ಅವಳಿಗೆ ಕೇಳದಂತೆ ತನ್ನಲ್ಲೇ. ಏನಂದೆ? ಸ್ವಲ್ಪ ಜೋರಾಗಿ ಕೇಳೋ ಹಾಗೆ ಹೇಳು ಎಂದಳು. ಏನಿಲ್ಲ, ಊಟದ ಮೆನು ಹೇಳು ಅಂದೆ ಎಂದ ಎತ್ತಲೋ ನೋಡುತ್ತಾ ಮುಖ ಊದಿಸಿಕೊಂಡು. ಬರಿ ಎಂದವಳು ಅವನ ಉಬ್ಬಿದ ಮುಖ ನೋಡುತ್ತಾ ಊಟ ತಿನಿಸುಗಳ ಹೆಸರು ಹೇಳಿದಳು. ಅವ ಮುನಿಸಿಕೊಂಡಿದ್ದೇ ಬರೆದುಕೊಂಡ. ಹ್ಞೂ, ಇದೆಲ್ಲನೂ ತಯಾರಾಗುತ್ತೆ, ಈಗ ನಿನಗೆ ಕಾಫಿ ಮಾಡಿಕೊಡ್ತೀನಿ ಬಾ, ಆಗ ನಿನ್ನ ಕೋಪ ಕಡಿಮೆ ಆಗುತ್ತೆ ಎಂದಳು ಮೇಲೇಳುತ್ತಾ. ಅವಳ ಕೈಯ ಕಾಫಿ ಅವನಿಗೆ ಪ್ರಿಯ ಅಲ್ಲವೇ? ನೋ thanks, ನನ್ನ ಅಣ್ಣ ಬಂದ ಮೇಲೆ ಕುಡಿಯೋದು ನಾನು ಎಂದ ಈಗಲೂ ಮುನಿಸಲ್ಲೇ. ಅವನ ಪಕ್ಕದಲ್ಲಿ ಬಂದ ವೈಭವಿ, ಓ ಹೋ ಸೋ ಕ್ಯೂಟ್ ಅಥರ್ವ್, ನೀನು ಕೋಪ ಮಾಡಿಕೊಂಡಾಗ ಎಷ್ಟು ಕ್ಯೂಟಾಗಿ ಕಾಣ್ತೀಯ ಗೊತ್ತಾ ಮುದ್ದಿನಿಂದ ಎನ್ನುತ್ತಾ ಅವನ ಕೆನ್ನೆ ಹಿಂಡಿದಳು. ಅವ ಅವಳ ಕೈ ಕೊಡವಿದ ಮುಟ್ಟಬೇಡ ಎಂಬಂತೆ. ಸಾರಿ, ಓಕೆನಾ ಕೇಳಿದಳು ಅವನ ಮನವೊಲಿಸಲು. ಅವನ ಮೇಲೆ ಪ್ರೀತಿ ಅಲ್ಲವೇ ಹುಡುಗಿಗೆ, ಅವನ ಮುನಿಸು ಸಹಿಸಲಾರಳು. ಬೇಕಾಗಿಲ್ಲ ನನಗೆ ಎಂದ. ಮತ್ತೇನು ಬೇಕು ಎಂದು ಕೇಳಿದಾಗ ಅವಳ ಫೋನ್ ರಿಂಗಾಯಿತು. ಅಭಿ ಕಾಲ್ ಮಾಡಿದ್ದ. ಅವ ಇವಳು ಹೇಳಿದ್ದ ಅಡ್ರೆಸ್ ತಲುಪಿ ಡೆಕೋರೇಷನ್ ಮಾಡುವವರ ಬಳಿ ಮಾತನಾಡಿದ್ದ ಆಗಲೇ. ರಿಸೀವ್ ಮಾಡಿದ ವೈಭವಿ, ಹೇಳು ಅಭಿ ಎಂದಳು. ನಾನು ಸೆಲೆಕ್ಟ್ ಮಾಡಿರೋ ಡಿಸೈನ್ ನಿನಗೆ ಸೆಂಡ್ ಮಾಡಿದ್ದೀನಿ, ಒಂದ್ಸರಿ ನೋಡು ಎಂದ. ಓಕೆ ವೇಟ್ ಎಂದವಳು ಅವ ಕಳುಹಿಸಿದ್ದ ಡಿಸೈನ್ ನೋಡಿ ಅಥರ್ವನಿಗೂ ತೋರಿಸಲೆಂದು ಅವನ ಮುಂದೆ ಫೋನ್ ಹಿಡಿದಳು. ಅವ ನೋಡದೆ ಮುಖ ತಿರುಗಿಸಿದ. ಅವನ ತಲೆಗೊಮ್ಮೆ ಮುಟಕಿ ಕಿವಿಗೆ ಫೋನಿಟ್ಟು, ಇರಲಿ ಅಭಿ ಇದೆ ಎಂದಳು. ಓಕೆ, ಅವ್ರ ನಂಬರ್ ಸೆಂಡ್ ಮಾಡ್ತೀನಿ, ಅಡ್ವಾನ್ಸ್ ಪೇ ಮಾಡು ಎಂದ ಅಭಿ ಕಾಲ್ ಕಟ್ ಮಾಡಿದ. ಓಕೆ ಎಂದು ಫೋನ್ ಪಕ್ಕಕ್ಕಿಟ್ಟ ವೈಭವಿ ಅಥರ್ವನನ್ನೇ ನೋಡಿದಳು. ಅವ ಈಗಲೂ ಮುಖ ಊದಿಸಿಕೊಂಡೇ ಕುಳಿತಿದ್ದ.
ಹುಸಿಮುನಿಸದು ಅವಳ ಮೇಲೆ. ಇಷ್ಟೊಂದು ಕೋಪ ಬರುತ್ತಾ ಅಥರ್ವ್ ನಿನಗೆ ಎಂದಳು ಅವನ ತಲೆಗೂದಲನ್ನು ಸವರುತ್ತಾ. ಅವಳ ಕೈಯನ್ನು ಕೋಪದಿಂದ ಸರಿಸಿದವ ಮುಟ್ಬೇಡ ನನ್ನನ್ನು, ಬರೀ ಹೊಡೆಯೋದೇ ಮಾಡ್ತೀಯ ನೀನು ನನ್ನ ಜೊತೆ ಎಂದ ಅವಳತ್ತ ನೋಡದೆ. ಅವನ ಪಕ್ಕದಲ್ಲೇ ಟೇಬಲ್ಲಿಗೆ ಸೊಂಟ ಆನಿಸಿ ನಿಂತವಳು ಅವನ ಮುದ್ದು ಮಾತುಗಳಿಗೆ ತುಸು ನಕ್ಕು ಮತ್ತೆ ಅವನ ತಲೆಗೂದಲು ಕೆದರಿದಳು ಬೇಕೆಂದೇ. ಮುಟ್ಟಬೇಡ ಅಂತ ಹೇಳ್ದೆ ತಾನೆ ಕೋಪದಿಂದ ಎಂದ ಮತ್ತೆ ಕೈ ಸರಿಸುತ್ತಾ. ಮುಟ್ತೀನಿ, ಏನು ಮಾಡ್ತೀಯ ನೀನು ಬೇಕೆಂದೇ ಕಾಡಿಸುತ್ತಿದ್ದಳು. ಕಾಡಬೇಡ ವೈಭವಿ, ಅಣ್ಣ ಬರಲಿ ಹೋಗ್ತೀನಿ ನಾನು ಮನೆಗೆ ಸುಳ್ಳದು ಅವನಿಗೆ ಅವನೇ ಹೇಳಿಕೊಂಡಿದ್ದು. ನಾನು ಕಾಡ್ತೀನಾ ನಿನಗೆ, ಯಾವಾಗಲೂ ನೀನು ಕಾಡೋದು ನನಗೆ ಎನ್ನುತ್ತಾ ಮತ್ತೆ ಅವನ ತಲೆಗೂದಲು ಹಿಡಿದವಳ ಕೈಯನ್ನು ಬಿಗಿಹಿಡಿದು ಎಳೆದುಬಿಟ್ಟ ಅಥರ್ವ್ ಜೋರಾಗಿ. ಆಯತಪ್ಪಿ ಅವನತ್ತ ಜಾರಿದ ವೈಭವಿ ಅವನ ಕೊರಳು ಬಳಸಿದಳು ಬಿಗಿಯಾಗಿ ಬೀಳದಂತೆ. ಅವಳ ಮೊಗ ಅವನ ತುಟಿಗಳ ಸನಿಹವಿತ್ತು. ಅವನುಸಿರು ಅವಳ ಕೆನ್ನೆಗೆ ತಾಗುತ್ತಿತ್ತು. ಇಬ್ಬರ ಎದೆಬಡಿತವೂ ಜೋರಾಗಿತ್ತು. ಹುಸಿಮುನಿಸಾಗಿದ್ದವ ಅವಳ ಸನಿಹಕ್ಕೆ ಲೋಕವನ್ನೇ ಮರೆತಂತಾದ. ತಕ್ಷಣ ಎಚ್ಚೆತ್ತು ಅವನಿಂದ ಸರಿಯಲು ನೋಡಿದ ವೈಭವಿ ಮತ್ತೆ ಜಾರಿದಾಗ ಅಥರ್ವ್ ಅವಳು ಬೀಳದಂತೆ ಬಿಗಿಹಿಡಿದ ಅವಳ ಕೈಗಳನ್ನು. ಆಗ ಇಬ್ಬರ ನೋಟ ಒಂದಾಗಿತ್ತು. ಅವನ ನೋಟವೋ ಅವಳನ್ನು ಯಾವಾಗಲೂ ಕೆಣಕುತ್ತಿತ್ತು. ಅವಳ ನೋಟ ನಾಚಿ ಕೆಳಗಿಳಿದಿರುತ್ತಿತ್ತು. ಮತ್ತೆ ಅವನಿಂದ ಬಿಡಿಸಿಕೊಂಡು ಸರಿದ ವೈಭವಿ, ನಾನು ಬೇರೆ ಕೆಲಸ ಏನಿದೆ ಅಂತ ನೋಡ್ತೀನಿ ಮೆತ್ತಗೆ ನಾಚುತ್ತಾ ಎಂದವಳು ನಿಲ್ಲದೆ ಹೊರನಡೆದಳು. ಕೈಗಳಲ್ಲಿ ಮುಖ ಮುಚ್ಚಿ ತೆಗೆದ ಅಥರ್ವ್ ಮುಗುಳ್ನಗುತ್ತಾ, ನೀನು ಅಂದರೆ ನಂಗಿಷ್ಟ ವೈಭೂ ಎಂದವ ಆ ಕ್ಷಣಗಳನ್ನು ಮೆಲ್ಲಗೆ ಸವಿದು ಮೇಲೆದ್ದು ನಡೆದ ಮತ್ತೆ ಅವಳತ್ತ. ಇಬ್ಬರೂ ಒಬ್ಬರಿಗೊಬ್ಬರ ಸನಿಹ ಬಯಸುವವರೇ. ಮುನಿಸು ಸಹಿಸಲಾರರು, ಕಾಡದೆ ಇರಲಾರರು. ಸದಾ ಭಾವನೆಗಳಲ್ಲಿ ಸಿಲುಕುವ ಈ ಇಬ್ಬರೂ ಯಾವಾಗ ತಮ್ಮ ಪ್ರೀತಿ ಹೇಳಿಕೊಳ್ಳುವರೋ?
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.